Honnali Nyamathi ಅವಳಿ ತಾಲೂಕಿನ ತೆಗ್ಗಿನಹಳ್ಳಿ ಗ್ರಾಮದ ಮಹಿಳೆ ಅಂಗಾಂಗಗಳ ದಾನ ಮಾಡಿದ್ದಾರೆ. ಹೌದು ವೀಕ್ಷಕರೇ, ನ್ಯಾಮತಿ ತಾಲೂಕಿನ ತೆಗ್ಗಿನಹಳ್ಳಿ ಗ್ರಾಮದ ನಿವಾಸಿಯಾದ ದಿವಂಗತ ಬೀರಪ್ಪರವರ ಪತ್ನಿಯಾದ ಗಾಯತ್ರಿರವರಿಗೆ ಸೆಪ್ಟೆಂಬರ್ ಹತ್ತರ ಬುಧವಾರ ರಾತ್ರಿ ಹನ್ನೊಂದು ಮೂವತ್ತರ ಸಮಯದಲ್ಲಿ ಮೆದುಳಿನಲ್ಲಿ ಅತಿ ಹೆಚ್ಚು ರಕ್ತಸ್ರಾವವಾಗಿದೆ. ತಕ್ಷಣ ಶಿವಮೊಗ್ಗದ ಮ್ಯಾಕ್ಸ್ ಆಸ್ಪತ್ರೆಗೆ ಧಾವಿಸಿದ್ದು ಚಿಕಿತ್ಸೆ ಫಲಕಾರಿಯಾಗದೆ ಶುಕ್ರವಾರ ಮೆದುಳು ನಿಷ್ಕ್ರಿಯಗೊಂಡಿದೆ. ಮೆದುಳು ನಿಷ್ಕ್ರಿಯಗೊಂಡರೆ ಚಲನೆ ಇರುವ ದೇಹದ ಭಾಗಗಳು ಉಪಯೋಗಕ್ಕೆ ಬರುತ್ತವೆ. ಅಂದರೆ ಹೃದಯ, ಕಿಡ್ನಿ, ಲಿವರ್, ಶ್ವಾಸಕೋಶ ಮತ್ತು ಎರಡು ಕಣ್ಣಿನ ಪೊರೆಗಳು ಮತ್ತೊಬ್ಬರ ಜೀವ ಉಳಿಸುತ್ತದೆ. ತನ್ನ ತಾಯಿ ಅಂಗಾಂಗಗಳನ್ನು ತಾಯಿ ನೆನಪಿಗಾಗಿ ಅಂಗಾಂಗಗಳ ಅವಶ್ಯಕತೆ ಇರುವ ಜನರ ಜೀವ ಉಳಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ನಿಯಮಾವಳಿ ಪ್ರಕಾರ ದಾನ ಮಾಡಲು ಮಕ್ಕಳು, ಅಳಿಯಂದರು, ಬಂಧು ಮಿತ್ರರು ಇಚ್ಛಿಸಿದ್ದು, ಮಕ್ಕಳಾದ ಸಂತೋಷ್, ಸಂಗೀತ, ಚೈತ್ರ, ಪ್ರಶಾಂತ್, ಕೃಷ್ಣರವರು ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟಲ್ನಲ್ಲಿ ಸೆಪ್ಟೆಂಬರ್ ಹದಿನೈದರ ಸೋಮವಾರದಂದು ಅಂಗಾಂಗಗಳ ದಾನ ಮಾಡಲು ಇಚ್ಛಿಸಿದ್ದು, ಅಂಗಾಂಗಗಳ ದಾನ ಮಾಡಿ ಸಾರ್ಥಕತೆ ಮೆರೆದಿದ್ದಾರೆ. ಅವರ ತಾಯಿ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣ.